ಇಲ್ಲಿ ನೋಡಿ ಅಂತೆ, ಡಾಟಾ ಶೇರ್, ಡಾಟಾ ಶೇರ್. ಎಷ್ಟು ಸ್ಪೀಡ್ ನಿಮ್ಮ ಇಂಟರ್ನೆಟ್ ಅಮ್ಮ?
ಏ ಕಾಣ ಮಗ ಎಂತ
ಎಷ್ಟು ಸ್ಪೀಡ್ ಉಂಟು ಇಂಟರ್ನೆಟ್?
ಇಂಟರ್ನೆಟ್ ಉಂಟು.
ಮೇಕಪ್
ಉಂಟಾ?
ತಿಮ್ಮಿ ಹತ್ರ ಮಾತಾಡ್ತಾ ಇದ್ದೀನಿ.
ಶೇರ್ ಆಗ್ತಾ ಉಂಟಾ ಡಾಟಾ ಎಲ್ಲ?
ಎಂತ ನಿಮ್ದು? ತಿಮ್ಮಿ ಇಲ್ಲಿ ನೋಡು, ನಂದು ಮತ್ತು ನಿಂದು ಡಾಟಾ ಶೇರ್ ಆಗ್ತಾ ಉಂಟಂತೆ. ಇಂಟರ್ನೆಟ್ ಎಷ್ಟು ಫಾಸ್ಟ್ ಉಂಟು ಕೇಳ್ತಾ ಇದ್ದಾನೆ. ನಾನು ಎನಿಸಿದ್ದು ಹೀಗೆ ಹೇಳ್ತಾ ಇದ್ದಾನೆ ಅಂತ ಹೇಳಿ.
ಸಿಗ್ನಲ್ ಸಿಗ್ತದಲ್ಲ?
ಅದು ಸ್ಪೀಡ್ ಸಿಗುತ್ತೆ.
ಸಿಗ್ನಲ್ ಸರಿ ಉಂಟು. ಗುಂಡಿ ಹತ್ರ ಮಾತ್ರ ಸಿಗ್ನಲ್ ಸರಿ ಇರ್ತದೆ ಹೋದ್ರ.
ನಮ್ದು ಡಾಟಾ ಶೇರ್ ಆಗ್ತಾ ಉಂಟಂತೆ. ಚಾಡಿ ಹೇಳುದಂತೆ ನಾನು ನಿನ್ನ ಹತ್ರ.
ಅದು 1 GB per second.
ಅಲ್ಲಿ ದುಬೈ ಇಂಟರ್ನ್ಯಾಷನಲ್ ಶೇರ್ ಆಗ್ತಾ ಉಂಟು. ದುಬೈಯಿಂದ ಇಲ್ಲಿ ಬರುದು, ಇಲ್ಲಿಂದ ದುಬೈ ಹೋಗುದು.
International.
ಇಂಟರ್ನ್ಯಾಷನಲ್ ನ್ಯೂಸ್ ಮಾರಾಯ ಇದು. ಎಂತ ನಿಂದು?
ಹೌದದೇ, ನಾವು ಲೋಕಲ್ ಎಲ್ಲ ಕೇಳಲ್ಲ, ಇಂಟರ್ನ್ಯಾಷನಲ್ ಕೇಳೋದು ನ್ಯೂಸ್.
ಹೌದು, ನಮ್ದು ನೇಷನ್ ವೈಡ್ BBC news.
ಹೌದದೇ.
ಅದು BBC ಮತ್ತೆ ಏನಲ್ಲ ಅದು.
ನೋಡಿ ನಿಮ್ಮ ತಿಮ್ಮಿ.
ತಿಮ್ಮಿಗೆ ಸ್ವಲ್ಪ ಕಮ್ಮಿ.
ಹಾಯ್ ಹೇಳು ತಿಮ್ಮಿ.
ಹಾಯ್ ಎಲ್ಲರಿಗೂ,
ಈಗ ಬಾಯ್ ಹೇಳು ಹೋಗು.
ಎಲ್ರು ಹೇಗಿದ್ದೀರಾ?
ಒಳ್ಳೇದಿದ್ರು ಈಗ ಕೇಳಿ.
ಎಂತ ಒಳ್ಳೇದಿದ್ರು, ಚೆನ್ನಾಗಿದ್ರು ಅಂತ ಹೇಳ್ಬೇಕು. ಕನ್ನಡದಲ್ಲಿ ಸ್ವಲ್ಪ.
ನೀನ್ ಯಾವಾಗ ಬರ್ತೀಯಾ?
ನಾನು ಇನ್ನು ನೆಕ್ಸ್ಟ್ ಇಯರ್ ಗುಂಡು.
ಎಂತ ನೆಕ್ಸ್ಟ್ ಇಯರ್ ನಿಲ್ತೀಯ ನೀನು ನೆಕ್ಸ್ಟ್ ಇಯರ್ ತನಕ?
ಇಲ್ಲ.
ಮತ್ತೆ
ಆಯ್ತು, ನೀವು ಶೇರ್ ಮಾಡಿ.
ವೇಟ್ ಮಾಡ್ತಿದ್ದೀನಿ ಯಾವಾಗ ಬರುದಂತ.
ಯಾವಾಗ ಹೋಗುದು?
ಅದು ಫಸ್ಟ್ ಅಪ್ಡೇಟ್ ಆಗಬೇಕು ನಮಗೆ.
ನಿಮ್ಮ ಜೇಬು ಖಾಲಿ ಮಾಡಿ ಆದ್ಮೇಲೆ ಮತ್ತೆ ಹೋಗುದು.
ಹಾ ಅದೇ, ಮನೆ ಮನೆ ನೋಡ್ಲಿಕ್ಕೆ ಇಲ್ವಾ ನಿನಗೆ ಬಂದು?
ಮತ್ತೆ ನಂಗೆ ಹೊಸ ಮನೆ ಸಿಗ್ತದೆ.
ಅವಳದು ತುಂಬಾ ಡಿಮಾಂಡ್ ಉಂಟಲ್ಲ.
ಹಾ, ಕಾಫಿ ಕಾಫಿ ಬಂತಾನೆ.
ಹೇಳು ಹೇಳು.
ಅದು ಗುಂಡು.
ಎಂತ ಸಾಫ್ಟ್ ಸಾಫ್ಟ್ ಇರ್ಬೇಕಂತೆ ಅವಳು ಬರುವಾಗ ಎಲ್ಲ. ಮತ್ತೆ ಎಲ್ಲ ಕ್ಲೀನ್ ಆಗಿರ್ಬೇಕಂತೆ. ಅವಳು ಕ್ವೀನ್ ಬರ್ತಾ ಇದ್ದಾಳಂತೆ. ಕ್ವೀನ್, ಪ್ರಿನ್ಸಸ್, ಪ್ರಿನ್ಸಸ್, ರಾಜಕುಮಾರಿ.
ಅದು ಹಾಗೆ ಹೊರಗೆ ಕ್ಲೀನ್ ಉಂಟಲ್ಲ.
ರಾಜಕುಮಾರಿ ಬರ್ತಾ ಇದ್ದಾಳಂತ ಹೇಳ್ಬೇಕು.
ಅವಳಿಗೆ ಫೆದರ್ ಹಾಕ್ಬೇಕಂತೆ.
ಮತ್ತೆ ಫೆದರ್ ಹಾಕ್ಬೇಕಂತೆ ಅವಳಿಗೆ ಎಲ್ಲ ಗರಿ.
ಅದೇ ಯಾರು ಇದು ಕೋಳಿ ಅಂಗಡಿ ಅವರು ಇದ್ರೆ ಅದು ಇದು ಮಾಡ್ತಾರಲ್ಲ, ಫೆದರ್ ಔಟ್ ಮಾಡ್ತಾರಲ್ಲ, ಅದು ಸ್ವಲ್ಪ ಇಡಿ ಆಯ್ತಾ ನಮ್ಗೆ.
ನೆಲ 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 ಸಾಫ್ಟ್ ಇರ್ಬೇಕು ಅಂತ ಹೇಳಿದ್ದ. ನೆಲ ಸಾಫ್ಟ್ ಇರ್ಬೇಕು,
ಅದು ಪ್ರೈವೇಟ್ ಅಂಗಡಿ ಹಾಕ್ಲಿಕ್ಕೆ ಉಂಟು ನಾಳೆ ನಾಡ್ದು.
ಹಾ ಹಾ ಹೇಳ್ತಾಳೆ,
ಫುಲ್ ಫೆದರ್ಸ್ ಹಾಕ್ಬೇಕು ಅಂತ ನಡೆಯುವಾಗ.
ಎಂತ ಎಂತ?
ನೆಲ ಸಾಫ್ಟ್ ಇರ್ಬೇಕು.
ನಾನು ನಡೆಯುವ ನೆಲ ಫುಲ್ ಸಾಫ್ಟ್ ಸಾಫ್ಟ್ ಫೆದರ್ಸ್ ಅಲ್ಲಿ ನಾನು ನಡೆಸ್ಬೇಕು ಅಂತ.
ಅದು ಇದು ಕೋಳಿದು ಫೆದರ್ ಸಿಗುತ್ತಲ್ಲ,
ಅದಕ್ಕೆ ಅಣ್ಣ ಕೋಳಿ ಅಂಗಡಿಯಲ್ಲೆಲ್ಲ ಬುಕ್ ಮಾಡಿ ಇಟ್ಟಿದ್ದಾನಂತೆ. ಇವತ್ತಿಂದ ಎಷ್ಟು ಎಷ್ಟು ಕೋಳಿ ಕಡಿತೀರಾ ಅದ್ರದ್ದೆಲ್ಲ ಫೆದರ್ ಇಡ್ಲಿಕ್ಕೆ ಹೇಳಿದಾರಂತೆ.
ಹಾ ಓಕೆ, ಪರವಾಗಿಲ್ಲ, ಹಂಗೆ ಹಾಕ್ತಾರೆ ಸಾಫ್ಟ್ ಸಾಫ್ಟ್ ಫೀಲ್ ಆಗಿದೆ.
ಅದ್ ನಿನ್ನ ತಲೆ ಮೇಲೆ ಹಾಕುದು ಬರೋದು.
ರೆಕ್ಕೆ ಪುಕ್ಕ ಮತ್ತೆ ಅದರದ್ದು ಒಳಗಡೆ ಅನ್ಕಿಟಿ ಎಲ್ಲ.
ಮಮ್ಮಿ, ಬಾಯಿ ಬಂದಾಗ
ಅದು ಅಂಕಿತೆ ಅವರ ಇದಕ್ಕೆ ಹಾಕ್ಲಿ, ಕುತ್ತಿಗೆಗೆ ಹಾಕ್ಲಿ.
ಅವರಿಗೆ ಬೋಳ ಮಾಡೋಣ.
ನಿಂಗೆ ಬೋಳ ಮಾಡ್ತಾನಂತೆ ಲೆವಿ.
ಎಂತದ ನಿನ್ನದು ಬೋಳ ಮಾಡು.
ಮತ್ತೆ ತಲೆಗೆ ಫೆದರ್ ಹಾಕ್ಲಿಕ್ಕೆ ಉಂಟಲ್ಲ.
ಈಗ ತಿರ್ಗಾಡ್ಲಿಕ್ಕೆ ಎಲ್ಲಿ ಹೋಗುದು? ಶಿಮ್ಲಾ ಹೋಗನ್ವಾ
ಚೈನಾ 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 ಹೋಗೋಣ.
ಅಥವಾ ಇದಕ್ಕೆ
ಉದಯ್ಪುರ್.
ಅಮ್ಮ ಅಮ್ಮ ಅಮ್ಮ.
ಹೋಗನ್ವಾ, ಜೈಪುರ್ ಹೋಗನ್ವಾ? ಹೇಳು ಈಗ ಎಲ್ಲಿ ಎಲ್ಲಿ ಪ್ಲಾನ್ ಹಾಕು.
ನಂಗೆ ಎರಡು ಕಡೆ ಕೂಡ ಹೋಗ್ಲಿಕ್ಕೆ ಬೇಕು ಗುಂಡು.
ಎರಡು ಕಡೆ ಆಗುದಿಲ್ಲ ಅಲ್ಲ. ಒಂದು ನಿನ್ಗೆ ಹನಿಮೂನಿಗೆ ಕಳಿಸೋದು ಎಲ್ಲಿಯಾದ್ರೂ ಒಂದು ಒಂದು
ಎಲ್ಲಿ?
ಖುಷಿ ನೋಡಿ, ಖುಷಿ ಖುಷಿ ನೋಡಿ ಅಲ್ಲಿ
ನಾವು ಹೋಗುದು. ಖುಷಿ ನೋಡಿ, ಹನಿಮೂನ್ ಹೇಳುವಾಗೆಲ್ಲ ಮುಖ ಎಲ್ಲ ಕೆಂಪು ಕೆಂಪಾಯ್ತು.
ಎಲ್ಲ ಇದು ಹಲ್ಲೆಲ್ಲ ಹೊರಗೆ ಬಂತು, ಕರೆಕ್ಟ್ ಝೂಮ್ ಇತ್ತು.
ಓದ್ಲಾ ಅಂತ ಸೀದಾ ಹನಿಮೂನಿಗೆ ಓದ್ಲಾ ಅಂತ.
ಅಲ್ಲ, ನಾನು ಹನಿಮೂನ್ಗೆ ಎಲ್ಲಿ, ನಾನು ಫಸ್ಟ್ ಹನಿಮೂನ್ಗೆ ಎಲ್ಲಿ
ನೋಡಿ ನೋಡಿ, ಅವಳು
ನೋಡಿ.
ಪ್ಲಾನ್ ಮಾಡುವ ಅಂತ.
ಫಸ್ಟ್ ಹನಿಮೂನಿಗೆ ಎಲ್ಲಿ ಹೋಗುದು ಅಂತ ಯೋಚನೆ ಮಾಡ್ತಾ, ನಮ್ಮೊಟ್ಟಿಗೆ ಎಲ್ಲಿ ಹೋಗುದು ಅಂತ ಯೋಚನೆ ಮಾಡ್ತಾ ಇಲ್ಲ ಅವಳು.
ಹೌದು.
ನೆಕ್ಸ್ಟ್ ವರ್ಷ ನೀ ಬರ್ತೀಯಲ್ಲ, ಸೀದಾ ಮದುವೆ ಮಾಡುದು.
ಬೇಡ.
ಹ್ಮ್.
ಈ ವರ್ಷ ಸೀದಾ ಮದುವೆ ಮಾಡದೆ.
ಆಯ್ತು, ಅಲ್ಲೇ ಅಲ್ಲೇ ಹೋಗುವ, ಬರುವಾಗನೇ ಅಲ್ಲೇ ಮಂಟಪ ಹಾಕುವ.
ಬಾ ಬಾ ನೀನು ಬಾ ಸೀದಾ. ಇವರು ಎಂತ ಇಲ್ಲಿ ಎಂತ ಅಂತ ಎನಿಸಿದ್ರು ಇದನ್ನು?
ಇದು ಇಲ್ಲಿಗಿಲ್ಲ, ನಾವು ಕೊಡ್ತೀವಿ.
ಇದು ಧರ್ಮಶಾಲೆನಾ?
ಓಯ್ ಇಲ್ಲೆಂತ?
ಏಯ್, ಯಾರಿದು ಬಂದಿದ್ದಿಲ್ಲಿ? ಏ ಕ್ಯೂಟು ಪಾಪ, ಯಾರೋ ಬಿಟ್ಟೋಗಿದಾರಂತೆ. ಆ ಲೆವಿ ಮಧ್ಯಾಹ್ನದಿಂದ ನನ್ನ ತಲೆ ತಿಂತಾ ಇದ್ದಾನೆ, ಮಮ್ಮಿ ಯಾರೋ ಬಿಟ್ಟೋಗಿದ್ದಾರೆ ಪಾಪ.
ಏಯ್,
ನಾನೆಣಿಸಿದೆ ಅಲ್ಲಿ ಅವರದ್ದು ತಾಯಿ ಇರ್ಬೋದು ಅಂತ ಹೇಳಿ, ಅದಕ್ಕೆ ಹೇಳಿದ್ದೆ ಹೋಗಿ ತಾಯಿ ಹತ್ರ ಬಿಟ್ಟು ಬಾ ಸಣ್ಣ ಅಂತ ಹೇಳಿದೆ.
ನಾನು ಅದೇ ಹೇಳಿದೆ. ಹ್ಮ್.
ಮತ್ತೆ ನೋಡುವಾಗ ಹೇಳಿದ ಸ್ವಲ್ಪ ಹೊತ್ತಲ್ಲಿ ಬಂದು ತಾಯಿ ಇಲ್ಲ, ಯಾರಿಲ್ಲ, ಯಾರೋ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ. ಮತ್ತೆ ನೈಟ್ ಬಂದು ಹೇಳ್ತಾ ಇದ್ದಾನೆ, ಮಮ್ಮಿ ಅವರನ್ನು ತಂದು ಇಲ್ಲಿ ಇಡ್ತೀನಿ ನಾನು, ಮತ್ತೆ ನಾಳೆ ಎಲ್ಲಾದ್ರೂ ನಾನು ಸೇಫ್ ಪ್ಲೇಸ್ಗೆ ಹೋಗಿ ಕಳಿಸ್ತೀನಿ ಅಂತ ಹೇಳಿ.
ಹೌದು ಅಲ್ವಾ?
ಇದಕ್ಕೆ ಎಲ್ಲಿ ಹೋಗ್ತೀಯಾ ಈಗ ಕರ್ಕೊಂಡಿದ್ದನ್ನು?
ಅದು ಶೆಲ್ಟರ್ ಇದ್ರೆ ಕೊಡುದು ಕಂಡ್ರೆ.
ಶೆಲ್ಟರ್ಗ?
ಹಾ, ಇಲ್ಲಾದ್ರೆ ಅಜ್ಜಿ ಹೇಳಿದ್ರು ಒಬ್ರಿಗೆ ಕೊಡ್ಬೋದು ಅಂತ.
ಪಾಪ, ಇಷ್ಟು ಸಣ್ಣ ಮಕ್ಕಳನ್ನು ಯಾರು ಬಿಟ್ಟು ಹೋಗಿದ್ದಾರೆ ಪಾಪ.
ಅಲ್ಲ, ಒಳಗೆ ಒಳಗೆ ಕೂತ್ಕೊಂಡಿದ್ದ ಸುಮ್ಮನೆ, ಫುಲ್ ಲಗ್ಗಿ ಲಗ್ಗಿ.
ಛೇ, ಹತ್ರ ಹತ್ರನಾ?
ಹಾ.
ಏನಾದ್ರು ಕೊಡು ಹೊಟ್ಟೆಗೆ,
ಹ್ಮ್.
ಪಜುವೈ ಕೊಡು, ಅವನು ಕೊಡ್ತಾನೆ.
ಇದು ಹಾಲು ಹಾಲು ಕೊಡ್ತಾನೆ.
ಹಾಲು ಹಾಕು ಆಯ್ತಾ?
ಹ್ಮ್.
ಓ
ಊಟ ಕೊಡ್ತಾನೆ
ಅದು ಹಾಲು ಕೊಡ.
ಚಂದ ಇದ್ದಾರೆ, ಚಂದ ಇದ್ದಾರೆ.
ಅವನು, ಊಟ.
ಯಾರಿಗಾದ್ರೂ ಬೇಕಾ? ಚಂದ ಇದ್ದಾರೆ ಇವರು. ಯಾರಿಗಾದ್ರೂ ನಾಯಿ ಮರಿ ಬೇಕಾ ನಮ್ದು? ಪಾಪ, ಇದು ಹುಡುಗಿಯ ಹುಡುಗ ನೋಡಿ, ಅದಕ್ಕೆ ಬಿಟ್ಟು ಹೋಗಿದ್ದಾರೆ ಪಾಪ.
ಹುಡುಗಿ, ಎಲ್ಲ ಹುಡುಗಿನೇ. ಹಾ, ಅಲ್ಲ, ಮೂರು ಹುಡುಗಿ.
ಶ್ಯಾ.
ಅಲ್ಲ.
ಜನ ಭಾಷೆ ಅಲ್ಲ, ಹುಡುಗಿ ಅಂದ್ರೆ ಇದು ಮಾಡ್ತಾರೆ.
ಅದೆಂತ ಹುಡುಗಿ ಇವನ್ ನೋಡಿ ನೋಡುದು. ನೀನ್ ಬೇಡ, ಹೋಗು ಹೋಗು ನೀನು.
ಹಾ, ಬೀತ ಬೀತ.
ಅವನನ್ನು ಇಡುವ.
ಅಯ್ಯೋ ಅಯ್ಯೋ, ಇದು ಚಂದ ಉಂಟಲ್ಲ,
ಆಯ್ತಾ? ಹಾಲು ಹಾಲು ಕೊಡ್ಲಿಕ್ಕೆ ನಿಮಗೆ.
ಹ್ಮ್.
ಹೋಗ ಹಾಲು ಕೊಡು ಪಾಪ.
ಹ್ಮ್.
ಸ್ವಲ್ಪ ಲೈಟ್ ಬಿಸಿ ಆಯ್ತು, ಜಾಸ್ತಿ ಬಿಸಿ ಬೇಡ.
ಫೋನ್ ಗೆಲ್ಲೈತಿ, ಫೋನ್ ಬುಗ್ಗಿಂತಿ.
ಲೈಟ್ ಬಿಸಿ, ಉಗುರು ಬಿಸಿ.
ಅಯ್ಯೋ,
ಸ್ವಲ್ಪ ಜಾಸ್ತಿ ಕುಡೀಲಿ ಪಾಪ.
ಮುಚ್ಚು ಮುಚ್ಚು ದುಡ್ಡು ಬಿ.
ಪಜ್ಜು ಬಾಯ್ದು ಲಂಗೋಟಿ ಇಲ್ಲ ಅಂತ ಎಲ್ಲ ಕಡೆ ಹುಡುಕ್ತಿದ್ದಾನೆ ಪಾಪ. ಏನು ಸಿಕ್ತಾ ಲಂಗೋಟ?
ಪ್ಯಾಕಿಂಗ್ ಪ್ಯಾಕಿಂಗ್ ಲಂಗೋಟಿನ ತಲೆ ಪ್ಯಾಕಿಂಗ್ ಆಗ್ತಾ ಉಂಟು ಇಲ್ಲಿ.
ಹಾಂ,
ಇಲ್ಲ, ಇಲ್ಲಿ ಫುಲ್ ಖಾಲಿ ಆಯ್ತು, ಫುಲ್ ಖಾಲಿ. ಮತ್ತೆ ಅಬ್ಬಾ, ಇದು ಖಾಲಿ.
ಅದೆಂತ CPU?
ಟಾಟಾ. ಅದು CPU ಅದು ಪ್ರೊಜೆಕ್ಟರ್ ಬಾಕ್ಸ್ ಅದು.
ಹಾಂ, ಎಲ್ಲ ಖಾಲಿ ಮಾಡೋದು. ಇದು ಫುಲ್ ರೂಮ್ ರೆನೋವೇಟ್ ಆಗ್ತದೆ.
ಇದು ಅದು ಹಾಸ್ಟೆಲ್ ಮಾಡಿದಾರಲ್ಲ, ಮನೆ ರೂಮ್ ತರ ಮಾಡಬೇಕು.
PG ಮಾಡಿದೆ.
PG ಮಾಡಿದ್ದಾರೆ.
ನನ್ನ ಪಾನ್ ಅಂಗಡಿಗೆ ಹೋಗಿತ್ತು.
ನಿಂಗೆ ಜೋರಲ್ಲ ಇದು ಮಂದರಿ ನಿಂಗೆ. ಈಗ ಶಿಫ್ಟಿಂಗ್ ನಡೀತಾ ಇದೆ ನಮ್ದು. ಲೆವಿ ಬಾಬು ನಮ್ದು ಶಿಫ್ಟಿಂಗ್ ಮಾಡ್ತಾ ಇದ್ದಾನೆ. ಅಂದ್ರೆ ಎಲ್ಲಿ ಹೌದಾ, ಹೋಗ ಸುಮ್ಮನೆ.
ಎಲ್ಲ ಕೆಲಸ ನನ್ನ ಹತ್ರ ಮಾಡ್ತಿದ್ದೆ ನಾವು.
ಈಗ ನಾವೆಲ್ಲ ಅಲ್ಲಿ ಇಟ್ವಿ, ಎಲ್ಲ ಅಲ್ಲಿ. ಮತ್ತೆ ಕೆಲವು ಸಾಮಾನು ಇಲ್ಲಿ ಇಟ್ವಿ. ಅದು ಸ್ವಲ್ಪ ಇಲ್ಲಿ ಇಡ್ಬೇಕಂತ. ಇಡು ಇಡು, ಬೇಗ ಇಡು.
ಇವತ್ತು ಮಕ್ಕಳ ರೂಮಿದ್ದು ನಾವು ತೆಗೆಸ್ತಾ ಇದ್ದೀವಿ. ನೋಡಿ ಯಾವ ರೀತಿ ಆಗಿದೆ ಮಕ್ಕಳ ರೂಮ್ ಕೂಡ. ಮತ್ತು ನಾವು ಎಲ್ಲಿ ಬಿಡಲಿ ಹೇಳಿ, ಇನ್ನು ಜಸ್ಟ್ ಸ್ವಲ್ಪ ಒಂದು ವರ್ಷ ಆಗಿ ಸ್ವಲ್ಪ ಟೈಮ್ ಆಗಿದ್ದಷ್ಟೇ, ಅಷ್ಟರೊಳಗೆ ಇಷ್ಟೆಲ್ಲ ಆಗಿ ಹೋಗಿದೆ. ಒಳ್ಳೆಯದಾಯಿತು ನಾವು ಇದು ಕೂಡ ತೆಗೆಸಿದ್ದು. ನಾವೆನಿಸಿದ್ದು ಖಾಲಿ ಅದರದ್ದು ಶಟರ್ ಮಾತ್ರ ಚೇಂಜ್ ಮಾಡೋದಂತ ಹೇಳಿ. ಇದು ಇವತ್ತು ಮಕ್ಕಳ ರೂಮ್ ಇದು ತೆಗಿತಾ ಇದ್ದೀವಿ ಫುಲ್ಲು. ನೋಡಿ ಇಲ್ಲಿದ್ದು ಕಬಟ್ ನೋಡಿ ಯಾವ ರೀತಿ ಇದೆ. ಒಂದು ಏನಾದರೂ ಶೀಟ್ ಹಾಕಿ ಏನಾದರೂ ಹಾಕಿ ಮಾಡಿದಾರ ನೋಡಿ, ಅಥವಾ ಇಲ್ಲಿ ಪೇಂಟ್ ಹೊಡೆದು ಅವರೇ ಹೇಳಿದ್ದು ಇದು ಬೇಡ ಅಂತೇಳಿ ಅಂತ, ಸ್ಕರ್ಟಿಂಗ್ ಬೇಡ ಸ್ಕರ್ಟಿಂಗ್ ಬೇಡ ಅಂತ.
ಸ್ಕರ್ಟಿಂಗ್
ಆದರೆ ಫಿಲಪ್ ಮಾಡಿ ಕಬಟ್ ಹಾಕಬೇಕಿತ್ತಲ್ವಾ, ಫಿಲಪ್ ಮಾಡಬೇಕಿತ್ತಲ್ಲ. ನೋಡಿ ಆ ಧೂಳಿನ ಮೇಲೇನೆ ಮಾಡಿದ್ದಾರೆ ಎಲ್ಲ. ಇಲ್ಲಿ ಕೂಡ ಫಂಗಸ್ ಬಂದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಇದು ಕೂಡ ಹೋಗ್ತೀವಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಆಗಿದೆ ಅಂತ ಹೇಳಿ ನೋಡಿ. ಇದೆಲ್ಲ ಹೀಗೆ ಓಪನ್ ಇತ್ತಾ?
ಯಾವುದು?
ಇದೆಲ್ಲ ಇದ್ರ ಮೇಲೆ ಹಾಕಿದಾರಾ?
ಇದೆಲ್ಲ ಹಾಗೇನೆ ಓಪನ್ ಇತ್ತು. ಹ್ಮ್.
ನೋಡುವಾಗನೇ ಅಳ್ಳಿಕ್ಕೆ ಬರ್ತಾ ಉಂಟು. ನಾವು ಇಷ್ಟಿಷ್ಟು ಹಾಕಿದ ಲಕ್ಷಗಟ್ಟಲೆ ದುಡ್ಡು, ಕಷ್ಟಪಟ್ಟು ಹಾಕಿದ ದುಡ್ಡು ಇವತ್ತು ಈ ರೀತಿ ಕೊಳೆತು ಅದನ್ನು ನಾವು ತೆಗಿತಾ ಇದ್ದೀವಿ ಅಂತ ಹೇಳಿ ಅದು ನಮಗೆ ಮಾತ್ರ ಗೊತ್ತು ಆ ಫೀಲಿಂಗ್, ಯಾರಿಗೂ ಅರ್ಥ ಆಗೋದಿಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹಾಗೂ ಯಾರಿಗೂ ಬರೋದು ಕೂಡ ಬೇಡ. ನಮಗೆ ಆದ ಈ ಒಂದು ಸ್ಥಿತಿ ಉಂಟು ನೋಡಿ, ಯಾರಿಗೂ ಬರೋದು ಬೇಡ, ನನ್ನ ಶತ್ರುಗೂ ಬೇಡ, ನಿಜ ಹೇಳ್ತಾ ಇದ್ದೀನಿ ನಾನು. ಧೂಳಿನ ಮೇಲೇ ಮಾಡಿದ್ದಾರೆ ನೋಡಿ, ಕೆಳಗಡೆ ಧೂಳಿತ್ತು, ಅದರ ಮೇಲೇ ಹೋಗಿ ಇಟ್ಟಿದ್ದಾರೆ ಇದನ್ನು.
ಇದರಲ್ಲಿ ಬಿಲ್ಡರ್ಸ್ ಕೂಡ ತಪ್ಪುಂಟು. ಯಾಕೆ ಗೊತ್ತುಂಟ, ಈಗ ಅವರಿಗೆ ಗೊತ್ತಿಲ್ಲ ಅಂದರೆ ಇವರಿಗಾದರೂ ಗೊತ್ತಿರುತ್ತಲ್ಲ, ನಮಗಾದರೂ ಹೇಳ್ಬೋದಿತ್ತಲ್ಲ ಈ ರೀತಿ ಎಲ್ಲ ಆಗ್ಬೋದು, ಹೀಗೆಲ್ಲ ಆಗ್ಬೋದು ಅಂತೇಳಿ. ಇಬ್ಬರದ್ದು ಕೂಡ ತಪ್ಪುಂಟು.
ಓಕೆ, ನೀವು ಇವಾಗ ಹೇಳ್ಬೋದು ಇದು ಬಿಲ್ಡರ್ದು ಫಾಲ್ಟ್, ಯಾಕೆಂದ್ರೆ ಸೀಪೇಜ್ ಇದಕ್ಕೆ ಬಂದಿದೆ ಅಂತ ಹೇಳಿ. ಬಿಲ್ಡರ್ ಫಾಲ್ಟ್ ಆಗಿರ್ಬೋದು, ಆದ್ರೆ ಇದರದ್ದು ಆರ್ಕಿಟೆಕ್ಟ್ ಯಾರು ಅದೆಲ್ಲ ಹೇಳ್ಬೇಕು. ಎಲ್ಲ ನೋಡ್ಕೊಳ್ಳೋದು ಆರ್ಕಿಟೆಕ್ಟ್ ಅಲ್ವಾ? ಅವರಿಗೆ ಯಾಕೆ ಅಪಾಯಿಂಟ್ಮೆಂಟ್ ಮಾಡಿದ್ ನಾವು? ಅವರು ಹೇಳ್ಬೇಕಿತ್ತು. ನೋಡಿ, ಈಗ ಇದ್ದಾರೆ ಇಂಜಿನಿಯರ್, ಅವರು ಹೇಗೆ ಹೇಳ್ತಾರೆ ಬಂದು? ಅವ್ರದ್ದು ಕೂಡ ಇಂಟೀರಿಯರ್ ವರ್ಕ್ ಅವ್ರು ಮಾಡಿ ಹೋಗ್ಬೋದಲ್ಲ, ಆದ್ರೆ ಅವರೇನ್ ಮಾಡ್ತಾರೆ, ಎಲ್ಲ ಗೋಡೆಗೆ ಅವರು ಟ್ರೀಟ್ಮೆಂಟ್ ಮಾಡ್ತಾರೆ, ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಅವರದ್ದು ಇಂಟೀರಿಯರ್ ವರ್ಕ್ ಮಾಡ್ತಾ ಇದ್ದಾರೆ. ಇದು ಮಕ್ಕಳದ್ದು ಇಷ್ಟು ದೊಡ್ಡ ಮಿರರ್ ಇದು, ಈಗ ತೆಗಿಬೇಕು. ಇದು ಯಾಕೆ ಗೊತ್ತುಂಟಾ, ಇದು ಬ್ಲ್ಯಾಕ್ ಆಗಿದೆ ಒಳಗಡೆ ನೋಡಿ, ಕಾಣ್ತದ ಇಲ್ಲಿ ಎಲ್ಲ ನೋಡಿ, ಇದೆಲ್ಲ ಒಳಗಡೆ, ಇದು ಪೇಂಟ್ ಅಲ್ಲ, ನಾವು ಪೇಂಟ್ ಅಲ್ಲ, ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾ ಬಂದಿದೆ ಇದೆಲ್ಲ ನೋಡಿ. ನೋಡಿ ಒಳಗಡೆ ನೋಡಿ ಹೀಗೆ ಆಗಿದೆ ಎಲ್ಲ. ಇದು ನೋಡಿ ಕಾಣ್ತದ, ಇದೆಲ್ಲ ಪೇಂಟ್ ಅಲ್ಲ ಒಳಗಡೆ ಇದ್ದು ನೋಡಿ. ತುಂಬ ಬೇಜಾರಾಯ್ತು ನಮ್ಗೆ, ಎಷ್ಟೊಂದು ಡೂಪ್ಲಿಕೇಟ್ ಮಾಲ ಹಾಕಿದ್ದಾರೆ. ಗ್ಲಾಸ್ ಎಲ್ಲ ಅದು ಹಾಕ್ತೀವಿ ಇದು ಹಾಕ್ತೀವಿ ಅಂತ ಹೇಳಿದ್ರು, ಎಲ್ಲ ಹೋಗಿದೆ. ಒಳಗಡೆಯಿಂದ ಕಪ್ಪಾಗ್ತಾ ಬಂದಿದೆ, ಅಂದ್ರೆ ಅದರದ್ದು ಒಂದು ಲೇಯರ್ ಇರುತ್ತಲ್ಲ ಅದು ಹೋಗಿದೆ. ಇನ್ನು ಇದು ಯೂಸ್ ಬರೋದಿಲ್ಲ. ಇಷ್ಟು ದೊಡ್ಡ ಗ್ಲಾಸ್ ಇಷ್ಟು 10,000ನಾ? 10,000 ಅಲ್ಲ ಜಾಸ್ತಿನೇ ಇದಕ್ಕೆ ಆಗಿತ್ತು ಅವತ್ತು. ಇದಕ್ಕೆ ಅಮ್ಮಂದೆಲ್ಲ ಒಟ್ಟಿಗೆ ತಗೊಂಡು ಬಂದಿದ್ವಿ, ಎಲ್ಲ ಹೋಯ್ತು. ಅದನ್ನು ಬಾತ್ರೂಮಿಗೆ ಹಾಕಿದ್ದಾರೆ, ಅದು ಇನ್ನು ಹೇಗುಂಟಾ ದೇವರಿಗೆ ಗೊತ್ತು. ಛೇ, ತುಂಬಾ ಹೊಟ್ಟೆ ಉರಿತಾ ಉಂಟು. ಇದೆಲ್ಲ ನಾನು ಎಲ್ಲಾದ್ರೂ ಯೂಸ್ ಆಗುತ್ತಂತ ಎನಿಸಿದ್ದು, ಈಗ ಇದು ಕೂಡ ಯೂಸ್ ಆಗ್ತಾ ಇಲ್ಲ ಅಂತ ಹೇಳಿ. ಅದು ಒಳಗಡೆ ಕಪ್ಪಾಗ್ತಾ ಬಂದ್ರೆ ಮತ್ತೆ ಅದು ವೇಸ್ಟ್, ಅದು ಮಿರರ್.
ಈಗ ನೋಡಿ ಅಂತ ಹೇಗೆ
ಇದೆಲ್ಲ ತೆಗೆದ್ವಿ, ಕಬಟ್ ಎಲ್ಲ ನೋಡಿ, ಇನ್ನು ಚೇಂಜ್ ಮಾಡಿ ಇದೆಲ್ಲ ಹೋಗುತ್ತೆ. ಇದು ಈ ಬಂಕರ್ ಬೆಡ್ ಎಲ್ಲ ಹೋಗುತ್ತೆ ಮಕ್ಕಳದ್ದು. ಇಷ್ಟು ದೊಡ್ಡ ರೂಮ್ ಇದು, ಒಂಥರ ಕತ್ತಲೆ ಕತ್ತಲೆ ಆಗಿತ್ತು. ಅದಕ್ಕೆ ಆರೆಂಜ್ ಟೆಂಟ್ ಹಾಕಿದ್ರು,
ಇಲ್ಲಿ ಉಂಟು ಟೆಂಟ್.
ಆರೆಂಜ್ ಟೆಂಟ್. ಗಲೀಜ್ ಅಂದ್ರೆ ಗಲೀಜ್, ವರ್ಸ್ಟ್ ಅಂದ್ರೆ ವರ್ಸ್ಟ್ ಕಾಣ್ತಾ ಇತ್ತು. ಈಗ ಅದನ್ನೆಲ್ಲ ತೆಗೆದೀಗ ಸರಿ ಮಾಡ್ಬೇಕು, ಇದೆಲ್ಲ ತೆಗಿಬೇಕು, ಈಗ ತೆಗಿಬೇಕು. ಇದೆಲ್ಲ ಮಶ್ರೂಮ್ ಎಲ್ಲ ಮಾಡಿದ್ದೆಲ್ಲ ತೆಗೆದು ಬಿಸಾಡ್ಬೇಕು. ಇದೆಲ್ಲ ನೋಡಿ ಅಂತೆ ಇಲ್ಲಿ ಹೀಗೆ ಉಂಟು. ಇದನ್ನು ಏನು ಮಾಡದೆ ನೋಡಿ, ಇದ್ರ ಮೇಲೇನೆ ಟೇಬಲನ್ನೆಲ್ಲ ಇಟ್ಟಿದ್ದಾರೆ. ಏನು ಅದರದ್ದು ಕೆಲಸನೇ ಮಾಡಲಿಲ್ಲ, ಅದನ್ನು ಫಿಲ್ಅಪ್ ಮಾಡಲಿಲ್ಲ, ಏನು ಮಾಡಲಿಲ್ಲ. ವಯರೆಲ್ಲ ನೋಡಿ ಅಂತೆ, ಇದಕ್ಕೆ ಟೇಬಲಲ್ಲೇ ಇಟ್ಬಿಟ್ಟಿದ್ದಾರೆಲ್ಲ. ಎಂತ ಅವಸ್ಥೆ ಹೇಳಬೇಕು. ಹಾ, ಕನ್ಸ್ಟ್ರಕ್ಷನ್ ವಿತ್ ಇದು ತಗೊಳ್ತಾರಂತೆಲ್ಲ ಹೇಳೋದೀಗ ನೋಡಿ. ಅವ್ರು ಖಾಲಿ ಇಂಟೀರಿಯರ್ ಅಲ್ಲ ನಮ್ಮದು, ಆರ್ಕಿಟೆಕ್ಟ್ ಅವರು. ಬಿಲ್ಡರ್ಸ್ ಬಿಡಿ, ಬಿಲ್ಡರ್ಸ್ ವರ್ಸ್ಟ್ ಇಂದ ವರ್ಸ್ಟ್ ಮಾಡಿದ್ದಾರೆ. ಅದರಲ್ಲಿ ಒಂದೇ ಒಂದು ಕೆಲಸ ಕರೆಕ್ಟ್ ಮಾಡಲಿಲ್ಲ. ಎಲ್ಲರೂ ಒಂದೇ ನಮಗೆ ಸಿಕ್ಕಿದ್ದು.
ಅದೇ.
100.
ಹ್ಮ್.
ನಮಗೆ ಇವಾಗ ಫ್ಲೈವುಡ್ ತೆಗೆಯುವಾಗ ಇಲ್ಲಿ ಕೂಡ ಶಾಕ್ ಆಯಿತು. ಏನು ಗೊತ್ತುಂಟಾ, ಕಮರ್ಷಿಯಲ್ ಫ್ಲೈವುಡ್ ಜಸ್ಟ್ 7 ಇಯರ್ಸ್ ಬರುವಂಥ ಲೋಕಲ್ ಕಮರ್ಷಿಯಲ್ ಫ್ಲೈವುಡನ್ನು ಕಾಟಿಗೆ ಹಾಗೂ ವಾರ್ಡ್ರೋಬ್ಸ್ಗೆ ಅದಕ್ಕೆ ಇದಕ್ಕೆಲ್ಲ ಹಾಕಿದ್ದಾರೆ. ನೀವು ಎಷ್ಟು ಒಂದು ಮೋಸ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಬೇಜಾರಾಗ್ತಾ ಉಂಟು. ನಾವು ಇಷ್ಟು ಒಂದು ವರ್ಸ್ಟ್ ಕೆಲಸ ಈ ರೀತಿ ಮಾಡೋದು ಎಲ್ಲಿ ಕೂಡ ನೋಡಿರಲಿಲ್ಲ. ಇನ್ನೊಂದು ಹಾಕಿದ್ದಾರೆ 15 ಇಯರ್ಸ್, ಇದು ಎರಡು ಮಿಕ್ಸ್ ಮಾಡಿ ಇದು ಮಾಡಿ ಹಾಕಿದ್ದಾರೆ ನೋಡಿ. ನಾನು ಸ್ವಲ್ಪ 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 ಅಂತೇಳಿ ಡೈಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಇಡೋದು. ಮೊನ್ನೆಯಿಂದ ಎಲ್ಲರೂ ಕೇಳ್ತಾ ಇದ್ದೀರಾ, ಯಾಕೆ ಇನ್ನೂ ಕೂಡ ವಿಡಿಯೋ ಬಂದಿಲ್ಲ, ವಿಡಿಯೋ ಬಂದಿಲ್ಲ ಅಂತ ಹೇಳಿ. ಹೇಗೆ ವಿಡಿಯೋ ಮಾಡೋದು ಹೇಳಿ ನಾನು ತೋರಿಸ್ತೀನಿ ನಿಮಗೆ. ನಮ್ಮ ಇವಾಗಿನ ಸಿಚುವೇಶನ್ ತುಂಬ ಟಫ್ ಆಗಿದೆ. ಹಾಗೂ ನಿಮಗೆ ಗೊತ್ತುಂಟಲ್ಲ, ಒಂದು ಮನೆಯಲ್ಲಿ ನಿಂತು ಆಮೇಲೆ ಇದೆಲ್ಲ ಮನೆಯದ್ದು ಕೆಲಸ ಮಾಡಿಸೋದಂದರೆ ತುಂಬ ಕಷ್ಟ ಆಗುತ್ತೆ. ಈಗ ಏನು ಗೊತ್ತುಂಟ, ಆಲ್ಮೋಸ್ಟು ಇನ್ನು ಎರಡೇ ರೂಮ್ ಬಾಕಿ ಉಳಿದಿದೆ ನಮಗೆ. ಎರಡು ರೂಮಲ್ಲೇ ನಾವು ಇರಬೇಕು, ಎಲ್ಲ ಮಾಡಬೇಕು, ತುಂಬ ಕಷ್ಟ ಆಗ್ತಾ ಉಂಟು. ಆದರೂ ನಾನು ಹೇಳೋದು, ನಾವು ಇಷ್ಟು ಹಣ ಖರ್ಚು ಮಾಡಿ ಇನ್ನೂ ಕೂಡ ನಾವು ಸಫರ್ ಮಾಡ್ತಾ ಇದ್ವಿ ಅಂದರೆ ನಿಜ ತುಂಬ ಬೇಜಾರಾಗುತ್ತೆ ನಮಗೆ. ಆದರೆ ಏನು ಮಾಡೋದು, ಪರವಾಗಿಲ್ಲ, ಆಗ್ತಾ ಉಂಟಲ್ವ ಕೆಲಸ, ಅದೊಂದು ತುಂಬ ಖುಷಿ. ಎಲ್ಲನೂ ಒಂದು ದಿನ ಸರಿಯಾಗುತ್ತೆ ಎಂಬುದೊಂದು ತುಂಬ ಖುಷಿ. ಈಗ ಮಕ್ಕಳ ರೂಮ್ ಕೂಡ ನೋಡಿದ್ರಲ್ಲ, ಅದನ್ನು ಕೂಡ ತೆಗೆದ್ವಿ. ಇವಾಗ ನಮಗೆ ಹೆದರಿಕೆ ಆಗೋದು ಈ ಎರಡು ರೂಮ್ ಉಂಟು, ಅದು ತೆಗಿಲಿಕ್ಕಿಲ್ಲಲ್ಲ. ನಮಗೆ ಹೆದರಿಕೆ ಆಗೋದು ಅದು ಎರಡೇ ರೂಮ್, ಒಂದು ಗೆಸ್ಟ್ ರೂಮ್, ಒಂದು ರೂಮ್. ಗೆಸ್ಟ್ ರೂಮ್ ಇದು ಕೂಡ ಒಂದು ಸೈಡಲ್ಲೆಲ್ಲ ಬಂದಿದೆ, ಅದನ್ನೆಲ್ಲ ತೆಗೆಯೋಣ ಅಂತೇಳಿ ಎನಿಸಿದ್ವಿ. ಆದರೆ ಈ ರೂಮಲ್ಲಿ ಕೂಡ ಉಂಟು. ನಾನು ಎಂತ ಮಾಡೋದಂತ ಗೊತ್ತಾಗೋದಿಲ್ಲ, ಹೆದರಿಕೆ ಆಗ್ತಾ ಉಂಟು. ಈ ಎಲ್ಲ ಕಬರ್ಡ್ಸ್ ಹೇಗಿರ್ಬೋದು, ಈಗ ಮುಟ್ಟುವಾಗೆಲ್ಲ ನಾವು ಎಲ್ಲನೂ ನಿಜವಾಗ್ಲೂ ನಾವು ಎನಿಸೋದಕ್ಕಿಂತ ಜಾಸ್ತಿನೇ ಮುಟ್ಟಿದ್ವಿ. ನಾವು ಎನಿಸಿದ್ವಿ ಕೆಲವು ಅದು ಮಾಡಿದ್ದುಂಟಲ್ಲ, ಅದು ಇರಲಿ, ಇಷ್ಟು ಖರ್ಚಾಗುತ್ತೆ, ಒಂದು ಬಜೆಟ್ ಲೆಕ್ಕ ಮಾಡಿದ್ವಿ. ಆದರೆ ಇವಾಗ ನೋಡಿದರೆ ಏನಾಗುತ್ತೆ ಗೊತ್ತುಂಟು, ಎಲ್ಲ ತೆಗಿಬೇಕಾಯ್ತಲ್ವ ನಮಗೆ. ಹಾಗಾಗಿ ತುಂಬ ಕಷ್ಟ ಆಗ್ತಾ ಉಂಟು. ನೀವೇ ಎನಿಸಿ, ನಾನು ಎಷ್ಟು ಒಂದು ವರ್ಷದಲ್ಲಿ ಎರಡು ಮನೆ ಜಾಸ್ತಿನೇ ಕಟ್ಟಿಸಿದಂಗೆ ಆಯ್ತು. ಈಗ ಅಷ್ಟು ಸೋರ್ಸು ನಮಗೂ ಕೂಡ ಇಲ್ಲ, ನಮ್ಗೆ ಎಲ್ಲಿಂದ ಬರುತ್ತೆ? ಎಲ್ಲರೂ ಎಣಿಸ್ತಾರೆ ಯೂಟ್ಯೂಬ್ ಉಂಟು, ಅವರಿಗೇನು ಯೂಟ್ಯೂಬಿಂದ ಮಾಡಿದ ಹಣ ಸುರಿತಾರಂತ ಹೇಳಿ. ನಮಗೆ ಯಾರು ಕೋಟಿ ಕೋಟಿ ಎಂತ ಮಾಡಿದ್ರು ಕೋಟಿ ಕೋಟಿ ಹಣ ಯಾರು ಕೊಡೋದಿಲ್ಲ, ಅಥವಾ ಲಕ್ಷ ಲಕ್ಷ ಹಣ ನಮಗೆ ಸಿಗುದಿಲ್ಲ. ಎಲ್ಲರೂ ಅದು ಎಣಿಸ್ತಾರೆ ಹಾಗೆ. ತುಂಬ ಕಷ್ಟ ಪಡಬೇಕಾಗತ್ತೆ, ಪಡ್ತೀವಿ, ಹಾಗಾಗಿ ಆಗುತ್ತೆ. ಲೋನ್ ಮಾಡಿದ್ದೀವಿ, ಸಾಲ ಮಾಡ್ತೀವಿ, ಇದೆಲ್ಲ ಮಾಡಿ ಮಾಡ್ತೀವಿ ನಾವು ಕೂಡ. ನಮಗೂ ಕೂಡ ಯಾರು ಕೊಡುವುದಿಲ್ಲ. ಹಾಗೆ ಒಂದೊಂದೇ ಆಗ್ತಾ ಉಂಟು ಇವಾಗ ಕೆಲಸ. ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಹೆದರಿಕೆ ಆಗುತ್ತೆ ತುಂಬ ಎನಿಸುವಾಗ. ನಿಮ್ಮ ಜೊತೆ ನಾನು ಹೇಳಬೇಕು, ಮತ್ತು ಯಾರ ಜೊತೆ ಹೇಳಲಿ? ಹಾಗೆ ವ್ಲಾಗ್ ಮಾಡಲಿಕ್ಕೂ ಕಷ್ಟ ಆಗೋದು. ಹಾಗಾಗಿ ವ್ಲಾಗ್ ಕೂಡ ಮಾಡಲಿಕ್ಕೆ ಆಗ್ತಾಯಿಲ್ಲ. ಡೈಲಿ ಸ್ವಲ್ಪ ಸ್ವಲ್ಪ ಏನಾದರೂ ತೆಗೆದಿದ್ದರೆ ಅದನ್ನು ಆ್ಯಡ್ ಮಾಡೋದು, ನಿಮ್ಮ ಜೊತೆ ಶೇರ್ ಮಾಡೋದು. ಓಕೆ, ನೀವು ನನಗೆ ಏನು ಮಾಡಿದರೂ ಸಪೋರ್ಟ್ ಮಾಡ್ತೀರಂತ ಗೊತ್ತು. ಇವಾಗ ನಾನು ತೋರಿಸ್ತೀನಿ ನಾವು ಎಲ್ಲಿ ತನಕ ಈಗ ನಮ್ಮ ಸಿಚುವೇಶನ್ ಎಲ್ಲಿ ತನಕ ಬಂದಿದೆ ಅಂತ ಹೇಳಿ.
ಇಲ್ಲಿ ನೋಡಿ, ಇಷ್ಟು ತನಕ ಆಯಿತು ನಮ್ದಿನ್ನು. ಇವಾಗ ಇದೆಲ್ಲ ತೆಗೆದ್ರು, ಇದರದ್ದೆಲ್ಲ ನೋಡಿ ಇಷ್ಟು ತನಕ ಬಂದಿದೆ. ಇನ್ನು ಇಷ್ಟು ನಮಗೆ ಬಾಕಿ ಉಂಟು. ಆದರೂ ಅದರದ್ದು ಧೂಳೆಲ್ಲ ಉಂಟಲ್ಲ, ಇಲ್ಲಿ ಬರುತ್ತೆ. ಡೈಲಿ ನಾವು ಕ್ಲೀನ್ ಮಾಡಬೇಕು, ಡೈಲಿ ಇದು ಮಾಡಬೇಕು, ತುಂಬ ಕಷ್ಟ ಆಗುತ್ತೆ. ಇಲ್ಲೆಲ್ಲ ಇಟ್ಟಿದ್ದೇವೆ ನೋಡಿ, ಹೇಗೆ ಉಂಟು ನೋಡಿ, ಕಿಚನ್ ಎಲ್ಲ ಹೇಗೆ ಆಗಿದೆ ನೋಡಿ. ಒಂಚೂರು ಕೂಡ ನಮಗೆ ಜಾಗ ಇಲ್ಲ, ಆ ರೀತಿ ಆಗಿದೆ ನೋಡಿ. ಸೌಂಡ್, ಈ ಸೌಂಡಿಗೆಲ್ಲ ನಾನು ಹೇಗೆ ಮಾಡೋದು ವ್ಲಾಗ್ ಆಗೋದಿಲ್ಲ, ಕಷ್ಟ ಆಗ್ತಾ ಉಂಟು. ಹಾಗೂ ಕೆಲವರು ಹೇಳ್ತಾರೆ ಬೇರೆ ಮನೆಗೆ ಶಿಫ್ಟ್ ಆಗಿ, ಯಾರು ಅಷ್ಟು ಬೇಗ ಮನೆ ಸಿಗುದಿಲ್ಲ ಇಲ್ಲಿ ಒಂದು ಹತ್ರದಲ್ಲಿ. ಮತ್ತೆ ಬೇರೆ ಕಡೆ ನಿಂತು ನಾವು ಕೆಲಸ ಮಾಡಿಸುವಾಗಿಲ್ಲ, ಎಲ್ಲ ಐಟಮ್ಸ್ ಇಲ್ಲಿ ಉಂಟು, ಬೇರೆ ಕಡೆ ಶಿಫ್ಟ್ ಮಾಡುವಾಗಿಲ್ಲ, ಎಲ್ಲಿ ಕೂಡ ಸಿಗ್ಲಿಲ್ಲ ನಮಗೆ. 2 ತಿಂಗಳಿಗೆ ಹಾಗೆಲ್ಲ ಯಾರು ಕೊಡ್ತಾರೆ, ಕೊಡುದಿಲ್ಲಲ್ಲ, ಎಲ್ಲಿ ಸಿಗ್ಲಿಲ್ಲ, ಕಷ್ಟ ಆಗ್ತಾ ಉಂಟು. ಹಾಗೆ ಇದ್ದಿದ್ರಲ್ಲೇ ಆಚೆ ಈಚೆ ಆಚೆ ಈಚೆ ಮಾಡ್ತಾ ಇದ್ದೀವಿ. ನೋಡ್ಬೇಕು ಮುಂದೆ ಏನು, ಈಚೆ ತನಕ ಬರುವಾಗ ಎಷ್ಟು ಕಷ್ಟ ಆಗುತ್ತೆ ಏನು ಅಂತ ಹೇಳಿ ನೋಡ್ಬೇಕು. ಇದೆಲ್ಲ ನೋಡಿ ನಾವು POP ತೆಗೆಸಿದ್ದು, ಮಕ್ಕಳ ರೂಮಿದ್ದು, ಅದನ್ನೆಲ್ಲ ಈಗ ತೆಗೆದು ಬಿಸಾಡ್ತಾ ಇದ್ದಾರೆ ಅವರು. ಹಾಗೆ ಅಮ್ಮನ ರೂಮಲ್ಲಿ ಇದೆಲ್ಲ ಕೆಲಸ ಉಂಟು ಮಾಡಿಸ್ಲಿಕ್ಕೆ, ಇದೆಲ್ಲ ತೆಗಿಸ್ಬೇಕಂತ ಹೇಳಿ ಎನಿಸಿದ್ದೀನಿ ನಾನು. ಇದೆಲ್ಲ ತೆಗೆಸಿ ಸ್ವಲ್ಪ ಡಿಸೈನೇ ಬೇರೆ ಕೊಡ್ಬೇಕಂತೇಳಿ. ಹಾಗೂ ಅವ್ರದ್ದು ಕಬಟಿದ್ದು ಕೂಡ ನೋಡಬೇಕು, ಯಾಕಂದರೆ ಫುಲ್ ಇದು ಉಂಟಲ್ಲ ಬೆಂಡಾಗಿದೆ, ಇದೆಲ್ಲ ಗ್ಯಾಪ್ ಬಂದಿದೆ ಹಾಗೂ ಬೆಂಡಾಗಿದೆ, ಈ ರೀತಿ ಎಲ್ಲ ಆಗ್ತಾ ಉಂಟು ನೋಡಿ, ಎಲ್ಲ ಹೋಗಿದೆ. ಅದೆಲ್ಲ ಈಗ ನೋಡಬೇಕು, ನಂಗೆ ಗೊತ್ತಾಗೋದಿಲ್ಲ ನಾವು ಏನು ಮಾಡೋದು ಏನು ಬಿಡೋದು ಅಂತೇಳಿ, ತುಂಬ ಕಷ್ಟ ಆಗ್ತಾ ಉಂಟು ನಮಗೆ. ಹಾಗೂ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆಯಿಂದ ಸಿಗ್ತೀನಿ ಹೊಸ ವ್ಲಾಗಲ್ಲಿ. ಹಾಗೂ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಕೂಡ ಎಣಿಸಿದ್ದೀವಿ, ಯಾಕೆ ಗೊತ್ತುಂಟ, ತುಂಬ ಯಾಕೋ ಎಲ್ಲರಿಗೂ ಹೆವಿ ಆದಂಗೆ ಆಗಿದೆ. ಹಾಗೆ ನೋಡೋಣ ಏನು ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಕೂಡ ನೆಕ್ಸ್ಟ್ ವ್ಲಾಗ್ ಒಳ್ಳೆಯದಾಗಿ ಶೇರ್ ಮಾಡೋಣ ಅಂತ ಹೇಳಿ ಎಣಿಸಿದ್ದೀನಿ. ನೆಕ್ಸ್ಟ್ ಸಿಗ್ತೀನಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.